ಶಿವಮೊಗ್ಗ ಜಿಲ್ಲೆಯಿಂದ ಇವತ್ತು ಬೆಳಗಾವಿ ನೂರು ವರ್ಷದ ಅಧಿವೇಶನಕ್ಕೆ ಬಂದಿದ್ದೀರಾ, ಹೇಗ್ ಅನಿಸ್ತಿದೆ ಸರ್ ಮೊದಲನೇದಾಗಿ?
ಸರ್, ಇದು ಗಾಂಧಿ ಭಾರತ ವರ್ಷ. ಗಾಂಧೀಜಿಯವರು ಬೆಳಗಾವಿಯಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಅಧಿವೇಶನ ಮಾಡಿ ನೂರು ವರ್ಷ ಕಳೆದಂಥ ಒಂದು ಸುದಿನ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸದೆ ನಮ್ಮ ಕಾಂಗ್ರೆಸ್ಸಿಗರಿಗೆ ಒಂದು ದೊಡ್ಡ ಹೆಮ್ಮೆ. ಗಾಂಧೀಜಿಯವರು ಭಾಗವಹಿಸಿ ಇಲ್ಲೊಂದು ಏನು ಆ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಅದನ್ನು ನೋಡೋ ಅಂಥದ್ದೇ ಒಂದು ಸೌಭಾಗ್ಯ ಅಂತೇಳಿ ನಾವು ಇಲ್ಲಿ ಇವತ್ತು ಇಲ್ಲೆಲ್ಲ ಬಂದಿದ್ದೀವಿ. ಆದರೆ ಇದ್ರ ಜೊತೆಗೆ ಏನಿವತ್ತು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ನಮ್ಮ ಗಾಂಧೀಜಿಯವರ ಚಿಂತನೆಗಳನ್ನು ಇವತ್ತು ಮೂಲೆಗೆ ತಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಗಾಂಧೀಜಿಯವರನ್ನು ಕೊಂದಂಥ ನಾಥೂರಾಮ್ ಗೋಡ್ಸೆಯನ್ನು ಇವತ್ತು ವೈಭವೀಕರಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ನಾವು ನೋಡಿದ್ದೀವಿ, ಕಳೆದ ತಿಂಗಳು ಹದಿನೇಳನೇ ತಾರೀಕು ಈ ದೇಶದ ಗೃಹ ಮಂತ್ರಿ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿದ್ದನ್ನು ಇವತ್ತು ನೋಡಿದ್ದೀವಿ. ಅವು ಇವತ್ತೇನಾದರೂ ಅಂಬೇಡ್ಕರ್ ಅವರು ಇಂತಹ ಒಂದು ಪವಿತ್ರವಾದಂಥ ಸಂವಿಧಾನ ನಮಗೆ ಕೊಡದೇ ಇದ್ದಿದ್ರೆ ಇವತ್ತೆಲ್ಲ ನಾವು ಈ ರೀತಿ ಬಂದು ನಮಗೆಲ್ಲ ಸಮಬಾಳು ಸಮಪಾಲು ಸಿಗುತ್ತಾನೇ ಇರಲಿಲ್ಲ.
ಅಮಿತ್ ಶಾ ಹೇಳಿಕೆ ಬಗ್ಗೆ ಹೇಳಿ ಸರ್.
ಅದೇ ಅಮಿತ್ ಶಾ ಹೇಳಿಕೆನ ಹೇಳ್ತಾ ಇರೋದು. ಅಮಿತ್ ಶಾ ಅವ್ರ ಹೇಳಿಕೆನ ಇವತ್ತು ನಾವೆಲ್ಲ ಖಂಡಿಸುವಂಥ ಕೆಲಸ ಇವತ್ತು ಇಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ ಅವ್ರನ್ನ ಅವ್ರ ಮಾತುಗಳನ್ನ ಖಂಡಿಸುವಂಥ ಕೆಲಸ ಮಾಡೋದಕ್ಕೋಸ್ಕರನೇ ಇಲ್ಲಿ ಸೇರಿದ್ದೀವಿ. ಇವತ್ತು ನಾವು ಏನು ನಮ್ಮ ಕಾರ್ಯಕ್ರಮ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅನ್ನೋ ಒಂದು ಕಾರ್ಯಕ್ರಮದಡಿ ನಾವು ಇಲ್ಲೆಲ್ಲ ಸೇರ್ಕೊಂಡಿದ್ದೀವಿ. ಇದು ನಮಗೆ ಒಂದು ಈ ಮುಂದೆ ನಮಗೆ ಮುಂದಿನ ದಿನಗಳಲ್ಲಿ ನಾವು ಎಷ್ಟು ವರ್ಷ ಬದುಕಿರ್ತೀವಿ ಗೊತ್ತಿಲ್ಲ. ಆ ನಮ್ಮ ಜೀವಮಾನದಲ್ಲಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿವಿ ಅನ್ನೋದು ದೊಡ್ಡದು. ಏನು ನಮ್ಮ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡೋಕ್ಕೋಸ್ಕರ ನಾವು ಗಾಂಧೀಜಿಯವರನ್ನು ಮತ್ತು ಅಂಬೇಡ್ಕರ್ ಅವರನ್ನು ಅವರನ್ನು ನಾವು ಯಾವತ್ತೂ ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಸಂದರ್ಭದಲ್ಲಿ ಈ ದೇಶದ ನಮ್ಮ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರೋದು ಭಾಳ ದೊಡ್ಡ ಒಂದು ಹೆಮ್ಮೆ. ಅವರ ಅಧ್ಯಕ್ಷತೆಯಲ್ಲಿ ಇವತ್ತೊಂದು ಕಾರ್ಯಕ್ರಮ ಆಗ್ತಾಯಿದೆ. ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ನಮ್ಮ ಕೆ ಪಿ ಸಿ ಸಿಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಭಾಳ ಅಚ್ಚುಕಟ್ಟಾಗಿ ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ, ಭಾಳ ಸಂತೋಷ. ಈ ಕಾರ್ಯಕ್ರಮದ ಮೂಲಕ ಕಾಂಗ್ರೆಸ್ ಪಕ್ಷ ಇನ್ನೂ ಸಂಘಟನೆಯನ್ನು ಮಾಡ್ಕೊಂಡು ಮುಂದೆ ಬರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಸಂವಿಧಾನವನ್ನು ಉಳಿಸೋಕ್ಕೋಸ್ಕರ ಆಮೇಲೆ ಅಂಬೇಡ್ಕರ್ ಅವರಿಗೆ ಗೌರವವನ್ನು ತರುವಂಥ ಕೆಲಸ, ನಾವು ಬಾಪು ಅವರ ಚಿಂತನೆಗಳನ್ನು ನಾವು ಮೈಗೂಡಿಸೋಣ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಸರ್, ಶಿವಮೊಗ್ಗ ಜಿಲ್ಲೆಯಿಂದ ಎಷ್ಟು ಜನ ಕಾರ್ಯಕರ್ತರು?
ಮೂರು ಸಾವಿರದ ಜನ ಕಾರ್ಯಕರ್ತರು ಬಂದಿದ್ದೀವಿ.
ಸರ್, ನಿಮ್ಮ ಹೆಸರಾಗಿ ಪರಿಚಯ.
ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತೇಳಿ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷ, ನಾನು ಮಾಜಿ ಶಾಸಕ.
ಓಕೆ.